ಆಗಬೇಕೆಂಬ ನಿಟ್ಟಿನಲ್ಲಿ ನಮ್ಮ ಆಡಳಿತ ಮಂಡಳಿಯವರು ನಿರ್ದೇಶಿಸಿದ ಪ್ರಕಾರ ಕಳೆದ ಮೂರು ತಿಂಗಳ ಹಿಂದೆ ಈ ಬಗ್ಗೆ ತೀರ್ಮಾನ ಕೈಗೊಂಡು ಇಲಾಖಾಧಿಕಾರಿಗಳ ಅನುಮತಿಗಾಗಿ ಬೆಂಗಳೂರಿಗೆ ಹೋದಾಗ ಮಿಥುನ್ ರೈ ಅವರ ಒಂದು ಸಹಕಾರದಿಂದ ಆದಷ್ಟು ಶೀಘ್ರದಲ್ಲಿಯೇ ನಮಗೆ ಅನುಮತಿಯನ್ನು ನಮಗೆ ವಾಹನ ಖರೀದಿ ಮಾಡಲಿಕ್ಕೆ ಅನುಮತಿಯನ್ನು ದೊರಕಿಕೊಟ್ಟು ಕೊಟ್ಟವರು ಮಿಥುನ್ ರೈ ಅವರು. ಅವರ ಸಹಾಯವನ್ನು ಎಂದೂ ಮರೆಯುವುದಿಲ್ಲ. ಈ ಒಂದು ಕಾರ್ಯಕ್ರಮದಲ್ಲಿ ಅವರ ಒಂದು ಉಪಸ್ಥಿತಿಯನ್ನು ನಾನು ಬೆಂಬಲವನ್ನು ಕೊಡ್ತಾ ಬಂದವರು. ಪ್ರತಿಯೊಂದು ಪ್ರತಿಯೊಂದು ವಿಷಯದಲ್ಲಿ ಕೂಡ ನಮಗೆ ಸಲಹೆಗಳನ್ನು ನೀಡುತ್ತಾ ನಮ್ಮೊಂದಿಗೆ ಅಥವಾ ಈ ಪರಿಸರದಲ್ಲಿ ಬಹಳಷ್ಟು ಜನಪರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡವರು ಅವರು. ಸಂಸ್ಥೆಗೆ ಶುಭ ಹಾರೈಕೆ ಮಾಡಬೇಕಾಗಿ ಸಚೀಂದ್ರ ಸಚೀಂದ್ರ ಕುಮಾರ್ ಅವರು ಕೇಳಿಕೊಳ್ಳುತ್ತೇನೆ.
ಪ್ರಿಯದರ್ಶಿನಿ ಕೋಆಪರೇಟಿವ್ ಸೊಸೈಟಿ ಇವರ ಆಡಳಿತ ಮಂಡಳಿ ಒಂದು ಉತ್ತಮ ನಿರ್ಧಾರವನ್ನು ತೆಗೆದುಕೊಂಡು ಸಂಸ್ಥೆಯ ಉಪಯೋಗಕ್ಕೆ, ಕಚೇರಿಯ ಉಪಯೋಗಕ್ಕೆ ಅಂತೇಳಿ ವಾಹನವನ್ನು ಈಗ ಈಗಷ್ಟೇ ಲೋಕಾರ್ಪಣೆ ಆಗಿದೆ. ಇದು ಒಳ್ಳೆಯ ರೀತಿಯಲ್ಲಿ ವಾಹನ ಉಪಯೋಗಕ್ಕೆ ಬರಲಿ. ನಮ್ಮ ಈ ಉಡುಪಿ ದಕ್ಷಿಣ ಕನ್ನಡ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜನರಲ್ಲಿ ನಮ್ಮೆಲ್ಲರ ಕೊರತೆ ಹೊರತಾಗಿ ನಮಗೆ ಕಾಣಸಿಗುವುದು ಅಂತ ಹೇಳಿದರೆ ಒಂದು ಒಳ್ಳೆಯ ಸಹಕಾರ ಭಾವನೆ ಎಲ್ಲರ ಹತ್ರ ಇದೆ.
ಅಂದು ಶುಭ ಹಾರೈಸಿದಂಥ ನಮ್ಮ ಪಾವಂಜೆ ದೇವಸ್ಥಾನದ ಪ್ರಧಾನ ಅರ್ಚಕರನ್ನು ಸ್ವಾಗತಿಸುತ್ತಾ, ಎಲ್ಲ ಪ್ರಿಯದರ್ಶಿನಿ ಕೋಆಪರೇಟಿವ್ ಸೊಸೈಟಿಯ ಸಿಬ್ಬಂದಿ ವರ್ಗದವರನ್ನು ಹಾಗೂ ಎಲ್ಲ ಗ್ರಾಹಕರನ್ನು ಹಾಗೂ ಹಿತೈಷಿ ವರ್ಗದವರನ್ನು ಸ್ವಾಗತಿಸುತ್ತಾ, ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯವನ್ನು ಹೇಳುತ್ತಾ, ಮುಂಬರುವ ದಿವಸಗಳಲ್ಲಿ ಮೂರು ಶಾಖೆ ಇದ್ದದ್ದು ಮುನ್ನೂರು ಶಾಖೆ ಆಗಲಿ ಎಂಬ ಶುಭಾರೈಕೆಯನ್ನು ಮಾಡುತ್ತಾ ನನ್ನ ಎರಡು ಮಾತುಗಳನ್ನು.